ತುಂಗಭದ್ರಾ ಹಂಗಾಮಿ ನೌಕರರಿಗೆ ಸೇರಬೇಕಾಗಿದ್ದ ಲಕ್ಷಾಂತರ ರೂಪಾಯಿ ಸಂಬಳದಲ್ಲಿ ಗೋಲ್ಮಾಲ್ ನಡೆದಿದೆ ಎಂಬ ಆರೋಪ ಕೇಳಿಬಂದಿದೆ. Sindhanur ನೀರಾವರಿ ವಿಭಾಗದ ಅಧಿಕಾರಿಗಳು ವಂಚನೆ ಎಸಗಿದ್ದು ಸಂಬಳ ಏಜೆನ್ಸಿಗಳ ಪಾಲಾಗಿದೆ ಎನ್ನಲಾಗ್ತಾ ಇದೆ. ಪ್ರತಿ ನೌಕರರಿಗೆ ಸರ್ಕಾರದ ವತಿಯಿಂದ ಹದಿನಾರು ಸಾವಿರದ ನೂರ ಎಂಬತ್ತೈದು ರೂಪಾಯಿ ಹಣ ನೀಡಲಾಗ್ತಾ ಇದೆ. ಆದರೆ ಸೇರ್ತಿರೋದು ಮಾತ್ರ ಒಂಬತ್ತು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಎಂಬ ಆರೋಪ ಕೇಳಿಬರ್ತಿದೆ. ನೌಕರರಿಗೆ P F, service tax, service charge, E S I ಸೇರಿದಂತೆ ಅರ್ಧಕ್ಕೂ ಹೆಚ್ಚು ಸಂಬಳವನ್ನ ಕಡಿತಗೊಳಿಸಿದ್ದಾರೆ ಅಂತ ನೌಕರರು ಆರೋಪಿಸ್ತಾ ಇದ್ದಾರೆ. Sindhanur ವಿಭಾಗದಲ್ಲಿ ಮುನ್ನೂರ ಎಪ್ಪತ್ತಾರು ಹಂಗಾಮಿ ನೌಕರರಿಗೆ ಕಳೆದ ಜುಲೈನಿಂದ ನೌಕರರ ಸಂಬಳ ಪೂರ್ತಿ ನೀಡದೆ ವಂಚನೆ ಎಸಗ್ತಿದ್ದಾರೆ ಅಂತ ಹಂಗಾಮಿ ನೌಕರರು ಕಳೆದ ಒಂದು ತಿಂಗಳಿಂದ ಕೂಡ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಇನ್ನು ಇದೇ ಸಂಬಂಧ ಏಪ್ರಿಲ್ ಇಪ್ಪತ್ತೆಂಟಕ್ಕೆ Riachur ಬಂದ್ಗೂ ಕರೆ ನೀಡಿದ್ದಾರೆ. ತುಂಗಭದ್ರಾ ಹಂಗಾಮಿ ನೌಕರರಿಗೆ ಸೇರಬೇಕಾಗಿದ್ದ ಲಕ್ಷಾಂತರ ರೂಪಾಯಿ ಸಂಬಳದಲ್ಲಿ ಗೋಲ್ಮಾಲ್ ನಡೆದಿದೆ ಅನ್ನುವಂತಹ ಆರೋಪ ಈಗ ಕೇಳಿ ಬರ್ತಾ ಇರೋದು. Sindhanur ನೀರಾವರಿ ವಿಭಾಗದ ಅಧಿಕಾರಿಗಳು ವಂಚನೆ ಎಸಗಿದ್ದು ಸಂಬಳ ಏಜೆನ್ಸಿಗಳ ಪಾಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಪ್ರತಿ ನೌಕರರಿಗೆ ಸರ್ಕಾರದ ವತಿಯಿಂದ ಹದಿನಾರು ಸಾವಿರದ ನೂರ ಎಂಬತ್ತೈದು ರೂಪಾಯಿ ಹಣ ನೀಡಲಾಗ್ತಾ ಇದೆ. ಆದ್ರೆ ಸೇರ್ತಾ ಇರೋದು ಮಾತ್ರ ಒಂಬತ್ತು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಮಾತ್ರ ಎಂಬ ಆರೋಪ ಕೇಳಿ ಬಂದಿದೆ. ನೌಕರರಿಗೆ P F, service tax, service charge, E S I ಸೇರಿದಂತೆ ಅರ್ಧಕ್ಕೂ ಹೆಚ್ಚು ಸಂಬಳವನ್ನ ಕಡಿತಗೊಳಿಸಿದ್ದಾರೆ ಅಂತ ನೌಕರರು ಆರೋಪಿಸ್ತಾ ಇದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಿದ್ದು ಬಿರಾದರ್. ಸಿದ್ದು ಬಿರಾದರ್, ಎಷ್ಟು ಸಮಯದಿಂದ ಈ ರೀತಿ ನಡೀತಾ ಇದೆ? ಕಟ್ಟಾಗಿರೋ ಹಣ ಎಲ್ಲ ಯಾರ ಖಾತೆಗೆ ಹೋಗ್ತದೆ? ಯಾರು ಮೋಸ ಮಾಡ್ತಾ ಇರೋದು ಪ್ರಮುಖವಾಗಿ?
ಸುಕನ್ಯಾ, ಪ್ರಮುಖವಾಗಿ Sindhanur ಉಪವಿಭಾಗದಲ್ಲಿ ಮುನ್ನೂರ ಎಪ್ಪತ್ತಾರು ತುಂಗಭದ್ರಾ ವಲಯ ಹಂಗಾಮಿ ನೌಕರರಿಗೆ ಭಾರಿ ಮೋಸ ಮಾಡಿದ್ರೆ ಅಂತ ಹೇಳ್ಬೇಕಾಗುತ್ತೆ. ಇದು ಏಜೆನ್ಸಿ ಥ್ರೂ ಮಾಡಿರ್ತಕ್ಕಂಥ ಪೇಮೆಂಟ್ ಆಗಿರೋ ಕಾರಣಕ್ಕಾಗಿ ಏಜೆನ್ಸಿ ಪಾಲಾಗಿದೆ ಅಂತಲೇ ಒಂದು ಈಗ ದಾಖಲೆಯಿಂದ ಬಯಲಾಗಿರ್ತಕ್ಕಂಥದ್ದು. ಅವರಿಗೆ ಸರ್ಕಾರದಿಂದ ಹದಿನಾರು ಸಾವಿರದ ಒಂದೂರ ಎಂಬತ್ತೈದು ರೂಪಾಯಿ ಪ್ರತಿ ತಿಂಗಳು ಒಬ್ಬ ಹಂಗಾಮಿ ನೌಕರರಿಗೆ ಬಿಡುಗಡೆ ಆಗ್ತಾ ಇದೆ. ಆದ್ರೆ ಅವರಿಗೆ P F, service charge, service tax, E S I ನೆಪದಲ್ಲಿ ಅರ್ಧದಷ್ಟು ಸಂಬಳ ಏಜೆನ್ಸಿ ಪಾಲಾಗ್ತಾ ಇರ್ತಕ್ಕಂಥದ್ದು ದಾಖಲೆಯಿಂದ ಬಯಲಾಗಿರ್ತಕ್ಕಂಥದ್ದು. ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ವರೆಗೂ ಕೊಟ್ಟಿರ್ತಕ್ಕಂಥ ನಾಲ್ಕು ತಿಂಗಳ ಸಂಬಳದಲ್ಲಿ ಸುಮಾರು ಲಕ್ಷಾಂತರ ರೂಪಾಯಿ, ಅರವತ್ತು ಲಕ್ಷಕ್ಕೂ ಅಧಿಕ ಹಣ ಏಜೆನ್ಸಿ ಪಾಲಾಗಿರ್ತಕ್ಕಂಥದ್ದು ಈಗ ದಾಖಲೆಯಿಂದ ಬಯಲಾಗಿದೆ. ಈಗ ಸಂಬಂಧಪಟ್ಟಂತೆ Sindhanur ಉಪವಿಭಾಗದ ನೀರಾವರಿ ಇಲಾಖೆ ಅಧಿಕಾರಿಗಳನ್ನು ಕೇಳಿದಾಗ ಇವ್ರು ಯಾರು ಕೂಡ ಸರ್ಕಾರದ ಇಲಾಖೆಗೆ ಸಂಬಂಧಪಟ್ಟಂತಹ ನೌಕರರು, ಇವರು ಹಂಗಾಮಿ ನೌಕರರು, ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಕ್ಕಂಥವ್ರು. ಏಜೆನ್ಸಿ ಥ್ರೋನೇ ಇವರಿಗೆ ಪೇಮೆಂಟ್ ಮಾಡಲಾಗುತ್ತೆ. ಏಜೆನ್ಸಿ ಥ್ರೋ ಮುಖಾಂತರ ಬ್ಯಾಂಕ್ ಮುಖಾಂತರ ಪೇಮೆಂಟ್ ಮಾಡ್ ಮಾಡಲಾಗ್ತದೆ. ಆದ್ರೆ ಇವರಿಗೆ E S I, P F ಅನ್ನ ಪಾವತಿ ಮಾಡ್ತಾರೆ ಏಜೆನ್ಸಿ ಅಂತಕ್ಕಂಥ ಮಾಹಿತಿಯನ್ನ ಸಬೂಬನ್ನು ಹೇಳ್ತಾ ಇದ್ದಾರೆ. ಆದ್ರೆ ಇಲ್ಲಿ ಸರ್ಕಾರ ಕೊಡ್ತಕ್ಕಂಥ ಸಂಬಳದಲ್ಲಿ ಅರ್ಧದಷ್ಟು ಸಂಬಳ ಏಜೆನ್ಸಿ ಪಾಲಾಗುತ್ತೆ ಪಾಲಾಗ್ತಾ ಇರ್ತಕ್ಕಂಥ ನಿಜಕ್ಕೂ ವಿಷಯ ಅಂತ ಹೇಳ್ಬೇಕಾಗುತ್ತೆ. ಮುನ್ನೂರ ಎಪ್ಪತ್ತಾರು ನೌಕರರಿಗೆ ಆಗಲೇ ಅರ್ಧದಷ್ಟು ಸಂಬಳ ಕೊಟ್ಟು ಮೋಸ ಮಾಡಲಾಗಿದೆ ಅಂತಕ್ಕಂಥದ್ದು ಬಯಲಾಗಿದೆ. ಈ ಬಗ್ಗೆ ನೀರಾವರಿ ಸಚಿವ ಎಂ ಬಿ ಪಾಟೀಲ್ ಅವರ ಸಂಪರ್ಕಿಸಿದ್ರು, ಸಂಪರ್ಕ ಸಿಗ್ತಾ ಇಲ್ಲ. ಈ ಬಗ್ಗೆ ಸಮಗ್ರ ತನಿಖೆ ನಡೆಸಿದಾಗ ಯಾವ ಏಜೆನ್ಸಿಗೆ ಪಾಲಾಗಿರ್ತಕ್ಕಂಥದ್ದು, ಎಷ್ಟು ಏಜೆನ್ಸಿಗಳು, ಬರೀ ಸಿನ್ನೂರಷ್ಟಲ್ಲೇ ಯರಮರಸ್ ಮತ್ತು ಸಿರವಾರ ವ್ಯಾಪ್ತಿಯಲ್ಲಿ ಕೂಡ ಇಂತಹ ದಗಲ್ಬಾಜಿ ಅವ್ಯವಹಾರ ನಡೆದಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತದೆ. ಯಾವ ಏಜೆನ್ಸಿಗೆ ಇಷ್ಟೊಂದು ಪರವಾಗಿ ಸಂಬಳವನ್ನ ಪಾವತಿ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಸಮಗ್ರ ತನಿಖೆ ನಡೆಸಿದಾಗ ಎಲ್ಲಾ ನಿಜಾಂಶ ಬಯಲಾಗಲಿ. ಈಗಾಗಲೇ ಒಂದು ತಿಂಗಳಿಂದ ವೇತನ ಹೆಚ್ಚಳಕ್ಕಾಗಿ ಪ್ರತಿಭಟನೆ ಕೂಡ ನಡೆಸ್ತಾ ಇದ್ದಾರೆ.
ಓಕೆ,
ಏಪ್ರಿಲ್ ಇಪ್ಪತ್ತೆಂಟಕ್ಕೆ ಹಂಗಾಮಿ ನೌಕರರು ಈಗಾಗಲೇ Riachur ಜಿಲ್ಲೆ ಬಂದ್ಗೂ ಕೂಡ ಕರೆ ನೀಡಿದ್ದಾರೆ. ಸುಕನ್ಯಾ.
ಧನ್ಯವಾದ ಸಿದ್ದು ಬಿರಾದರ್.